ಇಲ್ಲಿ ಜಗದೀಶ್ ಅವ್ರ ಸಂಬಂಧಿಕರು ಕೂಡ ಇದ್ದಾರೆ. ಜಗದೀಶ್ ಬಗ್ಗೆ ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಈಗ ಜಗದೀಶ್ ಚಲನವಲನದ ಬಗ್ಗೆ ನೀವೇನು ಹೇಳ್ತೀರಿ? ಹೆಂಗಿದ್ದ ಆ ವ್ಯಕ್ತಿ? ನೀ ಇಂಥ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅನ್ನೋದು ನಂಬ್ತೀರಾ? ಏನು ಆಗಿರ್ಬೋದು?
ನಂಬೋಕೆ ಆಗೋದಿಲ್ಲ ಸರ್. ಅವನಂಥ ಒಳ್ಳೆ ಹುಡುಗ ನಮ್ಮ ರಿಲೇಷನ್ನಾಗೆ ಇಲ್ಲ. ಎಲ್ಲದಕ್ಕೂ ಸ್ಪಂದಿಸೋನು, ಕಷ್ಟ ಸುಖಕ್ಕೆ. ಅಂದರೆ ಹುಚ್ಚು Darshan ನ ಮೇಲೆ. Darshan ಅಂದರೆ ಪ್ರಾಣ ಕಳ್ಕೊಳ್ಳೋನು. ಅದೆಷ್ಟೇ ದೂರ ಆಗಲಿ ಆಟೋ ತೊಗೊಂಡೋಗಿ ಇದನ್ನು ಮಾಡ್ಕೊಂಬರೋನು. ಇನ್ನೊಂದು ಭಾಳ ಹುಚ್ಚು ಅಂದರೆ Darshan ಮೇಲೆ. ಇವನಂಥ ಹುಡುಗ ಅಲ್ಲ.
ಹ್ಞೂ
ಇವನು ಆ ಥರ ಹೊಡಿತಾರೆ ಅಥವಾ ಕೊಲೆ ಮಾಡ್ತಾರೆ ಅಂದಿದ್ರೆ ಹೋಗೋ ಹುಡುಗನೇ ಅಲ್ಲ.
ಆಗೈತೆ.
ಅವ್ರೇನೋ ಹೇಳಿದಾರೆ, ಫೋನ್ ಮಾಡಿದರು, ಇವನು ಯಾರು ಅಧ್ಯಕ್ಷ ರಘು ಕರ್ಸ್ಕೊಂಡಿದ್ದಾನೆ, ಫೋನ್ ಮಾಡಿದ್ರು ಅಂತ ಹೋಗಿದ್ದಾರೆ.
ಹಾಂ ಹ್ಞೂ
ಅಣ್ಣಾರು ಕರೀತಾಯಿದ್ರು, ಬಾ ಹೋಗಿ ಬರೋಣ ಅಂತ ಅಂದಿದ್ದಕ್ಕೆ ಈ ಮ್ಯಾಟ್ರು ನಮಗೆ ಗೊತ್ತೇ ಇಲ್ಲ ಸರ್.
ಹೋಗಿದ್ದಾನೆ ಸರ್.
ಹಿಂಗೆ ಹೋಗ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಾವು ಟಿವಿಗೆ ಜಗದೀಶ್ ಅಂತಂದೇಳಿ ಹೆಸ್ರು ಬಂದಮೇಲೆ ಇವನು ಯಾಕೆ ಹೋಗಿದ್ದ ಅಂತಂದೇಳಿ ಅವತ್ತಿನಿಂದ ಹುಡುಕ್ತಾ ಇದ್ವಿ, ನಮಗೂ ಸಿಕ್ಕಿಲ್ಲ.
ಹ್ಞೂ
ಇವತ್ತೇನೋ ಬೆಳಿಗ್ಗೆ 6 ಗಂಟೆಗೆ ಬಂದು ಸರೆಂಡರ್ ಆಗಿದ್ದಾರೆ ಅಂತ ಅದು ನಮಗೂ ಗೊತ್ತಿಲ್ಲ. ಅದು ಈ ಥರ ಆಗಬಾರ್ದಾಗಿತ್ತು, ಆಗಿಬಿಟ್ಟಿದೆ. ಅವ್ರು ಏನು ಮಾಡ್ತಾರೋ ಮುಂದೆ ಕಾನೂನು ಪ್ರಕಾರ ಆಗುತ್ತೆ ಸರ್.
ಇದಿಷ್ಟು ಆರೋಪಿ ಜಗದೀಶ್ ಅವರ ತಾಯಿ ಮತ್ತು ಸಂಬಂಧಿಕರ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಬಸವರಾಜ್ ಮುದನೂರು, TV9 Chitradurga. ಇಲ್ಲಿ ಜಗದೀಶ್ ಅವರ ಸಂಬಂಧಿಕರು ಕೂಡ ಇದ್ದಾರೆ. ಜಗದೀಶ್ ಬಗ್ಗೆ ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಈಗ ಜಗದೀಶ್ ಚಲನವಲನದ ಬಗ್ಗೆ ನೀವೇನು ಹೇಳ್ತೀರಿ? ಹೆಂಗಿದ್ದ ಆ ವ್ಯಕ್ತಿ? ನೀ ಇಂಥ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅನ್ನೋದು ನಂಬ್ತೀರಾ? ಏನು ಆಗಿರ್ಬೋದು?
ನಂಬೋಕೆ ಆಗೋದಿಲ್ಲ ಸರ್. ಅವನಂಥ ಒಳ್ಳೆ ಹುಡುಗ ನಮ್ಮ ರಿಲೇಷನ್ನಾಗೆ ಇಲ್ಲ. ಎಲ್ಲದಕ್ಕೂ ಸ್ಪಂದಿಸೋನು, ಕಷ್ಟ ಸುಖಕ್ಕೆ. ಅಂದರೆ ಹುಚ್ಚು Darshan ನ ಮೇಲೆ. Darshan ಅಂದರೆ ಪ್ರಾಣ ಕಳ್ಕೊಳ್ಳೋನು. ಅದೆಷ್ಟೇ ದೂರ ಆಗಲಿ ಆಟೋ ತೊಗೊಂಡೋಗಿ ಇದನ್ನು ಮಾಡ್ಕೊಂಬರೋನು. ಇನ್ನೊಂದು ಭಾಳ ಹುಚ್ಚು ಅಂದರೆ Darshan ಮೇಲೆ. ಇವನಂಥ ಹುಡುಗ ಅಲ್ಲ.
ಹ್ಞೂ
ಇವನು ಆ ಥರ ಹೊಡಿತಾರೆ ಅಥವಾ ಕೊಲೆ ಮಾಡ್ತಾರೆ ಅಂದಿದ್ರೆ ಹೋಗೋ ಹುಡುಗನೇ ಅಲ್ಲ.
ಆಗೈತೆ.
ಅವ್ರೇನೋ ಹೇಳಿದಾರೆ, ಫೋನ್ ಮಾಡಿದರು, ಇವನು ಯಾರು ಅಧ್ಯಕ್ಷ ರಘು ಕರ್ಸ್ಕೊಂಡಿದ್ದಾನೆ, ಫೋನ್ ಮಾಡಿದ್ರು ಅಂತ ಹೋಗಿದ್ದಾರೆ.
ಹಾಂ ಹ್ಞೂ
ಅಣ್ಣಾರು ಕರೀತಾಯಿದ್ರು, ಬಾ ಹೋಗಿ ಬರೋಣ ಅಂತ ಅಂದಿದ್ದಕ್ಕೆ ಈ ಮ್ಯಾಟ್ರು ನಮಗೆ ಗೊತ್ತೇ ಇಲ್ಲ ಸರ್.
ಹೋಗಿದ್ದಾನೆ ಸರ್.
ಹಿಂಗೆ ಹೋಗ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಾವು ಟಿವಿಗೆ ಜಗದೀಶ್ ಅಂತಂದೇಳಿ ಹೆಸ್ರು ಬಂದಮೇಲೆ ಇವನು ಯಾಕೆ ಹೋಗಿದ್ದ ಅಂತಂದೇಳಿ ಅವತ್ತಿನಿಂದ ಹುಡುಕ್ತಾ ಇದ್ವಿ, ನಮಗೂ ಸಿಕ್ಕಿಲ್ಲ. ಇವತ್ತೇನೋ ಬೆಳಿಗ್ಗೆ 6 ಗಂಟೆಗೆ ಬಂದು ಸರೆಂಡರ್ ಆಗಿದ್ದಾರೆ ಅಂತ ಅದು ನಮಗೂ ಗೊತ್ತಿಲ್ಲ. ಅದು ಈ ಥರ ಆಗಬಾರ್ದಾಗಿತ್ತು, ಆಗಿಬಿಟ್ಟಿದೆ. ಅವ್ರು ಏನು ಮಾಡ್ತಾರೋ ಮುಂದೆ ಕಾನೂನು ಪ್ರಕಾರ ಆಗುತ್ತೆ ಸರ್.
ಇದಿಷ್ಟು ಆರೋಪಿ ಜಗದೀಶ್ ಅವರ ತಾಯಿ ಮತ್ತು ಸಂಬಂಧಿಕರ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಬಸವರಾಜ್ ಮುದನೂರು, TV9 Chitradurga.